Hi guys, welcome to Boarding Pass. ಇವತ್ತು ನಮ್ಮ ವ್ಲಾಗ್ ಅಲ್ಲಿ ಎಂತ ಉಂಟಂತಂದ್ರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ಪಲ್ಟಿ ಹಾಕುದು. ಎಲ್ಲ ಹುಲಿಗಳೆಲ್ಲ ಡ್ಯಾನ್ಸ್ ಮಾಡಿ ಪಲ್ಟಿ ಹಾಕುದೆಲ್ಲ ನೋಡಿ ನಮ್ಗೆ ಸಹ ಒಂದು ಪಲ್ಟಿ ಕಲಿಬೇಕಂತ ಮನಸ್ಸಾಗ್ತಾ ಉಂಟು. ನಾವು ಮೊದಲು ಒಂದು 2 ವರ್ಷದ ಹಿಂದೆ ಎಲ್ಲ ಪಲ್ಟಿ ಹಾಕ್ತಾ ಇದ್ವಿ. ಎಲ್ಲ ಅಂದ್ರೆ ಅಲ್ಲ, ನಾರ್ಮಲ್ ಆಗಿ ಕೆಲವು ಪಲ್ಟಿ ಹಾಕ್ತಾ ಇದ್ವಿ. ನಂಗೆ ಒಂದು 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 ಪಲ್ಟಿ ಗೊತ್ತಿತ್ತು, ಇವನಿಗೆ ಸಹ ನಿಂಗೆ ಸಹ ಗೊತ್ತಿತ್ತಲ್ಲ. ಇವನಿಗೆ ನನಗಿಂತ ಒಳ್ಳೆ ಗೊತ್ತಿತ್ತು. ಆದ್ರೆ ಅವನು ಒಂದು ವರ್ಷ ಆಯ್ತಂತೆ ಹಾಕದೆ, ನಾನೊಂದು 2 ವರ್ಷ ಹತ್ರ ಹತ್ರ ಆಯ್ತು ಪಲ್ಟಿ ಹಾಕದೆ. ಸೊ ಪಲ್ಟಿ ನಮ್ಗೆ ಬರ್ತದ ಅಂತ ನೋಡ್ಲಿಕ್ಕೆ ಅಂತ ಇವತ್ತು ಹೋಗ್ತಾ ಇದ್ದೇವೆ. ನಿಮ್ಗೆ ಸಹ ಒಂದು ಪಲ್ಟಿ ಕಲಿಸ್ತೇವೆ. ನಮ್ಮದೊಂದು ಪಲ್ಟಿಯ ಮಾಸ್ಟರ್ ಇದ್ದಾರೆ, ಅವರನ್ನು ಪಿಕ್ ಮಾಡ್ಕೊಂಡು 3 ಜನ ಒಟ್ಟಲ್ಲಿ ಹೋಗ್ತೇವೆ. ಬನ್ನಿ, ಈ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಸಹ ಒಂದು ಪಲ್ಟಿ ಬರ್ತದೆ ಲಾಸ್ಟ್ ಅಲ್ಲಿ, ಆಯ್ತಾ? ಗೈಸ್, ನಮ್ಮ ಪಲ್ಟಿ ಮಾಸ್ಟರ್ ಬಂದ್ರು. ಇವರು ನಮ್ಮ ಪಲ್ಟಿ ಮಾಸ್ಟರ್ ಮಹೇಶ್ ಅಂತ ಇವರ ಹೆಸರು. ಅದನ್ನ ನಾವು ಕೂಲ್ ಕಮ್ಮಿನ ಮಹೇಶ್ ಇವರ ಹೆಸರು.
ಕೂಲ್ ಕಮಿನ.
ಅವರು ಕೂಲ್ ಕಮ್ಮಿನವಿಲ್ಲದಿದ್ರೆ ಸರ್. ನೋಡಿ ಗೈಸ್, ನಾವೀಗ ಹೋಗ್ತಾ ಇದ್ದೇವೆ ಪಲ್ಟಿ ಕಲೀಲಿಕ್ಕೆ. ಇವರು ಒಂದು ಪಲ್ಟಿ ಹಾಕಿ ತೋರಿಸ್ತಾರೆ, ಆಮೇಲೆ ನಾವು ಪಲ್ಟಿ ಹಾಕುದು. ಗೈಸ್, ನಾವು ರೀಚ್ ಆದ್ವಿ ನಮ್ಮ ಸ್ಪಾಟಿಗೆ. ಇದೇ ನಮ್ಮದು ಸ್ಪಾಟ್. ಅದು ಇನ್ನೂ ಸ್ವಲ್ಪ ಒಳಗಡೆ ಹೋಗ್ಲಿಕ್ಕೆ ಉಂಟು, ನಂಗೆ ಗೊತ್ತಿಲ್ಲ, ಮನುಷ್ಯಗೆ ಗೊತ್ತುಂಟಂತೆ. ಗೈಸ್, ನಾವು ಸ್ಪಾಟಿಗೆ ರೀಚ್ ಆದ್ವಿ. ಇದೇ ನಮ್ಮ ಸ್ಪಾಟ್. ಈಗ ಫಸ್ಟ್ ನಾವು ಎಕ್ಸರ್ಸೈಸ್ ಮಾಡ್ಕೊಳ್ತೇವೆ. ಕೋಚ್ ಕುತ್ಕೊಂಡ್ರು ನಮ್ಮದು ಅವರ ಸ್ಟೇಜಿಗೆ.
ನನಗೆ ಯಾಕ
ಸರ್ ಬೈರಿ ಸರ್ ಅವರಿಗೆ.
ಒಂದು ಪಾಡದ ವರ್ಷ ಫಸ್ಟ್ ರಾಘು ಸರ್ ಅಂತ, ಮತ್ತೆ ನಾನು ಸ್ವಲ್ಪ
ನನ್ನದು ಅದೇ ಕೈ ಹಿಡ್ಕೊಂಡು ಹಾಕುದಲ್ವಾ, ನನ್ನ ಕೈ ಬಿಟ್ಟೆಲ್ಲ ನಮ್ಗೆ ಗೊತ್ತಿಲ್ಲ ಹಾಕ್ಲಿಕ್ಕೆ.
ವಿಡಿಯೋ.
ಧೈರ್ಯ ಬಂತು ಮನಸ್ಸಿಗೆ ಈಗ ಸ್ವಲ್ಪ ಧೈರ್ಯ ಬರ್ಲಿಲ್ವಾ? ಪತ್ತಡ ಪಸದ್ ಬಾಡೋಡ ಒಂದ್ ಏ ವರ ಪಸದ್ ಬಾಡುಗ, ವರ ಪಸದ್ ಬಾಡ್ಪಲ್ಲ ಬಲ್ಲ.
ಹೊರ ಪಸು ಮಾಡಿ, ಹೊರ ಪಸು ಮಾಡಿ. ನಾವು ಎಂಗಲ್ಲ.
ಅವು ಎಂಗಲ್ ನತ್ತಿ ಎಂಗಲ್ ಎಂಗಲ್ ಏ ಒಂದು ಸಮಾಧಾನ. Ready ready go start.
ಸಮ ಬರ್ತವೆ.
Ready ready go. Guys, ನಮ್ಮ ಮಾಸ್ಟರ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಇಬ್ಬರನ್ನು ತೆಗೆದು ತೆಗೆದು ಬಿಸಾಡಿ ನಮ್ಗೆ ಡ್ಯಾಮೇಜ್ ಮಾಡಿದ. ಇವನ್ ಸರಿ ಇಲ್ಲ ಮಾರ್ರೆ ಮಾಸ್ಟರ್. ಸಾವು
ಧೈರ್ಯನೇ ಬರ.
ಧೈರ್ಯ ಬರ್ತಾ ಇಲ್ಲ ಅಂತೆ ಅವನಿಗೆ.
ಏ ಬರ್ಲೇ.
ರೆಡಿ ಆದ್ರು ನಮ್ಮ ಮನೀಶ್.
ಪಾಡ.
ಇವರ ಪಾಟ್ಲೆ ಹೆಂಗ ಧೈರ್ಯ ಬರ್ತದೆ ಲೈಕ್
ಯಾನ್ ಪಾಡುವ ಗೈಸ್, ಈಗ ನಾನು ಹಾಕ್ತಿದ್ದೇನೆ, ನಾನ್ ಪಲ್ಟಿ ಹೀಗೆ ಮಾಡ್ಬೇಕು ಫಸ್ಟಿಗೆ, ಮತ್ತೆ ಈಗ ತೇಲ್ ಬಂಗ್ಬೇಕು.
ಹಾ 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 ಮತ್ತೆ
ಓ ಅಲ್ವಾ, ಅಷ್ಟೇ ಗೊತ್ತಿರೋದು ಹಾಗೆ ಅಷ್ಟೇ ಅಷ್ಟೇ. ಸೈಡ್ ಹಾಕ್ಲಿಕ್ಕೆ ಹೀಗೆ ಮಾಡ್ಬೇಕು, ಹೀಗೆ ಇಟ್ಕೊಳ್ಬೇಕು, ಇಷ್ಟೇ, ಎಂತ ಕಷ್ಟ ಇಲ್ಲ ಆಯ್ತಾ. ಫಸ್ಟಿಗೆ ಗೈಸ್ ಹೀಗೆ ಮಾಡ್ಬೇಕು, ಮತ್ತೆ ಹೀಗೆ ಮಾಡ್ಬೇಕು, ಮತ್ತೆ ಜಂಪ್ ಮಾಡ್ಬೇಕು. ಬನ್ನಿ, ಪಲ್ಟಿ ಹಾಕುದು ತುಂಬಾ ಈಸಿ ಆಯ್ತಾ. ಹೇಗೆ ಅಂದ್ರೆ ವಾಪಸ್ ಹೀಗೆ ಕಣ್ಣಲ್ಲೆಲ್ಲ ಪಿಜಿನ್ ಪರಂತ ಉಂಟು. ನಿಮ್ಗೆ ಯಾವ ಪಲ್ಟಿ? ಮತ್ತೆಂತ ಕಲಿಸುದು ಮಾತ್ರ?
ನಾನು ಕಲಿಸುದು ಮಾತ್ರ, ನಿಮ್ಗೆ ಟ್ರೈನಿಂಗ್ ಕೊಡ್ತೇನೆ.
ಹೌದಾ? ನೀರ್ ಬಂತು, ನೀರು ಬಂತು.
ಅಯ್ಯೋ
ಹಾಯ್ ಗಾಯ್ಸ್, ನಾವೀಗ ಬೇರೆ ಸ್ಪಾಟಿಗೆ ಹೋಗ್ತಾ ಇದ್ದೇವೆ. ಈ ಸ್ಪಾಟ್ ಮನುಷ್ಯನಿಗೆ ಪಲ್ಟಿ ಹಾಕ್ಲಿಕ್ಕೆ ಧೈರ್ಯ ಇಲ್ಲ ಅಂತೆ, ಅದಕ್ಕೆ ಬೇರೆ ಎಲ್ಲಿಯ ಸ್ಪಾಟ್ ನೋಡಿ ಇಟ್ಟಿದ್ದಾನೆ, ಆ ಸ್ಪಾಟಿಗೆ ಹೋಗ್ತಾ ಇದ್ದೇವೆ ಈಗ. ಫಸ್ಟ್ ಅಲ್ಲಿಗೆ ಹೋಗುವ, ಮತ್ತೆ ಮಲೇಷ್ಯಾದೊಂದು ಪಲ್ಟಿ ನೋಡ್ಲೇಬೇಕು ಇವತ್ತು. ನಿಮ್ಗೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಿ. ಗೈಸ್, ನಾವು ನಮ್ಮ ಸ್ಪಾಟಿಗೆ ರೀಚ್ ಆದ್ವಿ, ಮನುಷ್ಯನ ಸ್ಪಾಟಿಗೆ. ಇಲ್ಲಿ ನರಿ ಉಂಟು.
ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಅದು
ಗೈಸ್, ಈಗ ಮನುಷ್ಯ ಬೇರೆ ಟೈಪ್ ಅದು ಪಲ್ಟಿ ಹಾಕ್ತಾ ಇದ್ದಾರೆ. ಅವರ ಕೋಚಿಗೆ ಸಾಕಾಗಿ ಹೋಯ್ತು ಇವನಿಗೆ ಮೋಟಿವೇಶನ್ ಕೊಟ್ಟು ಕೊಟ್ಟು.
ನೋಡಿ ಗೈಸ್, ನಿಮ್ಮ ಯೂಟ್ಯೂಬರ್ ಚಾನಲ್ ಈಗ ಪಲ್ಟಿ ಆಗ್ತಿದೆ ರೀ.
ಇಷ್ಟೇ ಗೈಸ್ ಪಲ್ಟಿ ಹಾಕ್ಲಿಕ್ಕೆ. ಅಂದ ಇಜ್ಜಿ ಪಲ್ಟಿ ಬಾಂಡವನ ಪ್ರೆಷರ್ ಕೂರ್ದು ನಿಗಲ್ಲನೆ ಜಾಸ್ತಿ ತಿರ್ಕೊಂಡು
ಏನ ಹತ್ರ ಹೈಟ್ ಲಕ್ಕುವೆ ಅದು ಮುಟ್ಟು ರೋಲ್.
ಇಷ್ಟೇ ಗಾಯ್ಸ್ ಪಲ್ಟಿ ಹಾಕ್ಲಿಕ್ಕೆ. ಏ ಕೈ ಬಸವನ್ ಮೆಂಚ ಇಂಚ ಕೈ ಬಸವನ್ ಅದಾಗ ರೋಲ್ ಆಪೈ.
ಕೈ ಬರ್ತದೆ ಬಾಳ.
ಹಾ
ಕೈ ಬರ್ತದೆ ಬಿದ್ದಿದೆ ಅದು ಪಾಡುತ್ತೆ ಪಾಡುತ್ತೆ.
ಎಂತ ಫ್ರಂಟ್
ಪಾಡ್ಜಡ ಪೋಯಿ.
ಮೂಲು ಈತು ಬೇನೆ.
ಅವನಿಗಿಷ್ಟು ನೋವುಂಟಂತೆ ಪಾಪ ಅಮಾಯಕ. ನಮ್ಮದು ಇನ್ನೊಬ್ರು ಬಂದ್ರು
ನಮ್ಮಣ್ಣ ದೊಡ್ಡಣ್ಣ.
ಮನುಷ್ಯಗೆ ಗ್ರಿಪ್ ಸಿಕ್ಕುವಂತೆ.
ಏ ಜೊಂಪು ಮಾರ ಧರ್ಮದ ಕೊಡೆ
ನಮ್ಮ ಕೋಚ್ ಪಲ್ಟಿ ಹಾಕ್ತಾರಂತೆ ಈಗ ಒಂದು ಪಲ್ಟಿ.
ಡಬ್ಬೆ ಪೂರ್ಣಲ ಮಲ್ಲೆ ಯಾ ಪಾಡು ಈ ಪಾಡ್ಜ ಈ ಪಾಡಿ ಯಾ ಪಾಡು ಹಾಳ
ಹಾ ಆಯ್ ಪಾಡುವೆ ಬಂತೆ ಯಾನ್ ಪಾಡ್ಪವ. ಹಾ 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 ಪಾಡಿಯ
ಬಾಡ್ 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 ಅವೇ ಬಾಡಿ ಎಕ್ಕರ್ ಸಮತ್ ನಾವು
ಎಡ್ಡೆ ಎಡ್ಡೆ ಆತು ಬಾರಿ ಸೋಕ
ಸದ್ಯ ಸೈಡ್ ಈಗ.
ಮಹೇಶನದ್ದು ಇದು ಮರಳುಗಲೆ ಆಗ್ತಾ ಉಂಟು. ಎಂತ ಇದೆ ಎಂತ ಇದು?
ಆಮೆ.
ಆಮೆ.
ಆಮೆ ಅಂತೆ ಆಮೆ. ನೋಡು ಆಮೆ ಹೇಗಿರ್ತದಂತೆ. ಆಮೆಗೆ ಒಂದು ಕಾಲು ಬಂದಿದೆ ಆಮೆಗೆ. ಮಲ್ತಿ ಮಾಡಿದ ಮೇಲೆ ನೋಡಿ ತೋರಿಸ್ಬೇಕಂತೆ, ಈಗ ತೋರಿಸಬಾರ್ದಂತೆ. ಅವು ಒಂದೇ ಅವು ಮೊಸಳೆಲ್ಲ ಕಾಣುವ ಮೊಸಳೆ ಮೇವು ಆಮೆ ಹತ್ತು.
ಡೈನೋಸರ್.
ಒಲ್ಲೋ ಪೊಡಿತ್ತು ನೀ 10 ಮಿನಿಟ್ ಅಲ್ಲ.
ಹೊಯ್ಗೆ ಕಮ್ಮಿ ಆಗ್ತದೆ ನಿಂಗೆ? ಹೊಯ್ಗೆ ಕಮ್ಮಿ ಆದ್ರೆ ಇದು ಫುಲ್ ಒಂದು ಲೋಡ್ ಹೊಯ್ಗೆ ಬೇಕಾ?
ಒಂದು ಲೋಡ್ ಹೊಯ್ಗೆ ತಗೊಂಡು
ಯಾವ್ದು ಬೇಕು ನಿಮ್ಗೆ?
ನೈಸ್
ನೈಸ್ ಪಯ್ಯವ ಸಿಮೆಂಟ್ ಮಿನಿ ಬೇಕಾ?
ನಾವೇ ಮಣ್ಣಲ್ಲೆಲ್ಲ ಮಾಡ್ತಿದ್ವಿ, ಇದರಲ್ಲೆಲ್ಲ ಸರಿಯಾಗಿ.
ನೀವು ಇಲ್ಲಿ ತನಕ ಯಾವ್ಯಾವ ಚಿತ್ರ ಬಿಡಿಸಿದ್ದೀರಿ ನೆಲದಲ್ಲಿ?
ನಾನು ಕೆಲವು ಚಿತ್ರ ಬಿಡಿಸಿದ್ದೆ 8ನೇ ಕ್ಲಾಸಲ್ಲೆಲ್ಲ ನಮ್ದು ರೆಕಾರ್ಡ್ ಇತ್ತು.
8ನೇ ಕ್ಲಾಸಲ್ಲಿ ನಾನು ಇರ್ಲಿಲ್ಲ ಅಂತ ರೆಕಾರ್ಡ್ ಇತ್ತು ಅಂತಲ್ಲ, 9ನೇಲ್ಲಿ ಹೇಳಿದ್ರೆ ನಂಗೆ ಗೊತ್ತುಂಟು ರೆಕಾರ್ಡ್ ಎಂತ ಅಂತ.
ಕಣ್ಣು ಒಂಜಿ ರಡ್ಡು ಓಲ ಕಪ್ಪುದೊಂದು ಬಸಲ್ಲ ಪೋಲ್ದು ಕಪ್ಪುದವಡಿ ಅವ ಅವ ಆತ ಮಲ್ಲಿನಿ ಕಣ್ಣ ಏನು ಪುಣ್ಯ.
ಕಟ್ ಮಲ್ಪೇವೆ. ಸ್ಟಾರ್ ಫಿಶ್ ಲಗಾನ ವಿಷಯ ಕರೆಕ್ಟ್.
ನಾನು
ಮಹೇಶ್, ಇದ್ರ ಬಗ್ಗೆ ಎಂತಾದ್ರು ಹೇಳಿ.
ಇದು ಮುಂಚೆ ಎಲ್ಲ ಮಾಡ್ತಿದ್ವಿ, ಈಗ ಇದು ಬೀಚದ ಹೊಯ್ಗೆಲ್ಲೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ.
ನಿಮ್ಗೆ ಯಾವ ಊರಿನಿಂದ ಹೊಯ್ಗೆ ತರಬೇಕು?
ನಂಗೆ ಬಳ್ಳಾರಿ ಹತ್ರ ಇದು
ಬಳ್ಳಾರಿಯಲ್ಲಿ ಹೊಯ್ಗೆ ಉಂಟ ಮಾರ್ರೆ ಸರ್?
ಅಣ್ಣ ಮಣ್ಣು ಹೊಯ್ಗೆ ಎಲ್ಲ.
ಮಣ್ಣು ಬೇಕಾ ನಿಮ್ಗೆ? ಮತ್ತೆ ಹೊಯ್ಗೆಯಲ್ಲಿ ಮಾಡ್ತಾರೆ ಬೀಚಲ್ಲೆಲ್ಲ, ಅವರೆಲ್ಲಿ ತರಿಸು
ಅವತ್ತು ಪ್ರೊಫೆಷನಲ್ ನಾನು.
ಅತ್ಯ. ಇದು ಕಾಲು ಒಳ್ಳೆ ಆಗಿದೆ, ಇದು ಕಾಲು ಅಂಗವಿಕಲ ಆಗಿದೆ ಅಂತ ಸ್ವಲ್ಪ ಕಟ್ಟಾದಾಗೆ ಉಂಟು. ಇದು ಕಾಲು ಸೇಮ್ ಸೇಮ್ ಆನೆದಾಗೆ ಇದೆ, ಆಮೆದಾಗೆ.
ಆನೆ.
ಹಾ ಹೊಡಿಯುವ ಇನ್ನು.
ಬರ್ಚಿ ಬರ್ಚಿ ನಿನ್ನ ಆರ್ಟ್ ಬೈ ಮಹೇಶ್ ಬಂದು.
ಎಪ್ಪು ಮಾರೆ ಎಲ್ಲ ಮಾಟ ಒಂದು ಇದು ಗೊತ್ತಿನ ಹಾ ಚೀತುಲೆ ಉಲ್ಟ.
ನಾವು ಫೋರ್ಜರಿ ಮಾಡಿದ್ವಿ, ಮಾಡಿದ್ದು ಮಹೇಶ್, ಆದ್ರೆ ಆರ್ಟ್ ಬೈ ರಾಘು. ಆಮೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಆನೆಗೆ ಕಣ್ಣುಂಟು, ಮತ್ತೆ ಕಾಲುಂಟು, ಚಿಕ್ಕ ಬೀಲುಂಟು, ಮತ್ತೆ ಇದು ನಕ್ಷತ್ರ ಆಮೆ. ಬುರ್ಚಿಮೆ ಬ್ಯಾವರ್ಸಿ ಆನೆಯನ್ನು ಸಾಯಿಸಿ ಹಾಕಿದ್ದ. ಇಂಥವರು ಇರುವಾಗ ಜಗತ್ತಿನಲ್ಲಿ ಒಳ್ಳೇದಾಗುದಿಲ್ಲ, ಎಲ್ಲ ಊರೆಲ್ಲ ಮುಳುಗುದು ಇಂಥವರಿಂದವೇ. ಬದುಕಿದ ಆನೆಯನ್ನು ಸಾಯಿಸಿ ಹಾಕಿದ್ವಿ ಒಬ್ಬ.
ಸರಿ, ಹೋಗು ಹೋಗುವ. ಕರೆಕ್ಟ್ ನೋಡಿ ಬೇವರ್ಸದು.
ಗೈಸ್, ನಮ್ಮದಾಯ್ತು ವ್ಲಾಗ್. ಮನುಷ್ಯನಿಗೆ ಬೆನ್ನು ನೋವು ಉಂಟಂತ ಸ್ವಲ್ಪ ಧೈರ್ಯ ತಗೊಳ್ಳಿಲ್ಲ ಪಲ್ಟಿ ಹಾಕ್ಲಿಕ್ಕೆ. ಮತ್ತೆ ಇನ್ನೊಂದ್ಸತಿ ಮಾಡುವ ಮನುಷ್ಯನದು ಪಲ್ಟಿ ಎಲ್ಲ ಪ್ರಾಕ್ಟೀಸ್ ಮಾಡಿ. ಮತ್ತೊಂದು ಮರುಳಿನಲ್ಲಿ ಒಂದು ಆರ್ಟ್ ಮಾಡಿದ ಆಮೆಯನ್ನು, ಅದು ಆಮೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇವನ್ ನೋಡಿ, ಇವನದು ಫುಲ್ ಪಾಪ ಟ್ರೈ ಮಾಡಿದಾನೆ. ಕಾಲಲ್ಲೆಲ್ಲ ಪೊಯ್ಯ, ಯಾರ ಕಾಲಲ್ಲಿ ಸಹ ಇಲ್ಲ ಇಷ್ಟು ಪೊಯ್ಯ. ಏ ನಿನ್ನ ಮುಖ ತೋರಿಸ ಮನುಷ್ಯ, ಮುಖದಲ್ಲಿ ನೋಡಿ ಗೈಸ್, ಮುಖದಲ್ಲೆಲ್ಲ ಪೊಯ್ಯ ಉಂಟು. ಆಯ್ತು, ಇವತ್ತಿಗೆ ನಮ್ಮ ವ್ಲಾಗ್ ಮುಗೀತು ಇಲ್ಲಿಗೆ, ಪಲ್ಟದ್ದು ವ್ಲಾಗು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಬೆಲ್ ಬಟನ್ ಒತ್ತಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಡಿಂಗ್ ಡಿಂಗ್.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Bye bye guys.